ಶ್ರೀರಾಮ ಸೇವಾ ಸಮಿತಿ ವತಿಯಿಂದ 24ನೇ ವರ್ಷದ ಶ್ರೀರಾಮನವಮಿ ಆಚರಣೆ. ಮಂಜುನಾಥ್ ನಗರ 40ನೇ ರಸ್ತೆ ಮುನೇಶ್ವರ ಸ್ವಾಮಿ ಹೆಬ್ಬಾಗಿಲಿನಲ್ಲಿ 24ನೇ ವರ್ಷದ ಶ್ರೀರಾಮನವಮಿ ಹಬ್ಬವನ್ನು ಶ್ರದ್ಧೆ, ಭಕ್ತಿ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ಶ್ರೀರಾಮನಿಗೆ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಬಾಳೆಹಣ್ಣು ರಸಾಯನ, ನೀರು ಮಜ್ಜಿಗೆ, ಪಾನಕ ಕೋಸಂಬರಿ ವಿತರಿಸಿದರು. ಈ ಸಂದರ್ಭದಲ್ಲಿ ಶ್ರೀರಾಮ ಸೇವಾ ಸಮಿತಿ ಅಧ್ಯಕ್ಷರು ಎಂ ಚಂದ್ರಶೇಖರ್, ಉಪಾಧ್ಯಕ್ಷರು ವೆಂಕಟೇಶ್, ಸಂಘಟನಾ ಕಾರ್ಯದರ್ಶಿ ಬೆಂಜಮಿನ್, ಮುನೇಶ್ವರಸ್ವಾಮಿ ಅರ್ಚಕರು ಸುರೇಶ್, ವಧುವರರ ವೇದಿಕೆ ಅಧ್ಯಕ್ಷ ಪಾಪಣ್ಣ, ಸುರೇಶ್, ಮುಖಂಡರಾದ ಪ್ರಭಾಕರ್, ಗಣೇಶಣ್ಣ, ಸಂತೋಷ್, ಅನುಬು ಸೆಲ್ವಂ, ಅನಿಲ್ ಕುಮಾರ್, ಪದಾಧಿಕಾರಿಗಳು.
ಶ್ರೀರಾಮ ಸೇವಾ ಸಮಿತಿಯಿಂದ ಇದು 24ನೇ ವರ್ಷ ಅದ್ಧೂರಿಯಾಗಿ ಮಾಡ್ಕೊಂಬರ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಅದೇ ಶ್ರೀರಾಮನ ಜಯಂತಿಗಾಗಿ ಈ ಕಾರ್ಯಕ್ರಮ. ಈ ಕೊರೋನಾ ಬಂದಾಗ ಮತ್ತೊಂದು ಬಂದಾಗಲ ಅವಾಗೆಲ್ಲ ನಿಲ್ಲಿಸಿದ್ವಿ. ಆದ್ರೂ ಆ ಟೈಮಲ್ಲೂ ನಾವು ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮನಂತೂ ಮಾಡ್ಕೊಂಬಂದಿದ್ದೀವಿ. ಈಗ ಈ ಕಾರ್ಯಕ್ರಮಕ್ಕೆ ಅಡೆತಡೆ ಇದ್ರೂ ಏನೇ ಒಂದು ಇದ್ರೂ ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ ಒಂದು ನಾಲ್ಕೈದು ಜನ ನಮ್ಮಲ್ಲಿ ಭಾರಿ ಹೋರಾಟ ಮಾಡಿದ್ದಾರೆ. ಈ ಕಾರ್ಯಕ್ರಮನ ಇನ್ನು ಮುಂದಕ್ಕೆ ಯಶಸ್ವಿಯಾಗಿ ನಡೆಸೋದಕ್ಕೆ ನಮ್ಮ ಇಡೀ ಮಂಜುನಾಥ ನಗರದ ನಾಗರಿಕರು ನಮ್ಗೆ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ನಾವು ಬೇಡ್ಕೊತೀವಿ.
ಸರ್, ಭಕ್ತಾದಿಗಳಿಗೆ ಏನೇನು ಪ್ರಸಾದ ಹಮ್ಮಿಕೊಂಡಿದ್ದೀರಾ ಇವತ್ತು?
ಇವತ್ತೇನೇನು ಅಂದರೆ ರಸಾಯನ ಒಂದು ಮಾಡಿಸಿದ್ದೀವಿ. ಯಾಕಂದರೆ ರಾಮನಿಗೆ ಪ್ರಿಯವಾದದ್ದು, ಕೆಂಚಣ್ಣ ಕರಿಯಂಗೆ ಪ್ರಿಯವಾದದ್ದು. ಮತ್ತು ಈ ಶ್ರೀರಾಮನಿಗೆ ಏನೇ ಆದ್ರೂ ಈ ಬಹುಪರಾಕು ಮತ್ತೊಂದು ಹಾಕ್ತಾರಲ್ಲ, ಆಗ ಹಾಕ್ಬೇಕಾದ್ರೆ ಈ ಫೇಮಸ್ ಬೇಕೇ ಬೇಕಿದು ಹಲಸಿನ ರಸಾಯನ ಅಂತೇಳಿ ಆ ಕಾರ್ಯಕ್ರಮ ಮಾಡಿದ್ದೀವಿ. ಅದಾದಮೇಲೆ ಹೆಸರುಬೇಳೆ ಮಾಡಿದ್ದೀವಿ. ಮಜ್ಜಿಗೆ ಪಾನಕ ಅತ್ಯಂತ ಪ್ರಿಯವಾದದ್ದು ರಾಮನಿಗೆ.
ಮಂಜುನಾಥ ನಗರದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮಂಜುನಾಥ ನಗರದವರೆಲ್ಲ ಇದೇ ರೀತಿ ನಮಗೆ ಸಪೋರ್ಟ್ ಮಾಡಲಿ ಅಂತ ನಾವು ಕೇಳ್ಕೊತೀವಿ, ಅವ್ರನ್ನ ಮನವಿ ಮಾಡ್ತೀವಿ. ಯಾಕಂದರೆ ನಾವು ಒಬ್ಬರೇ ನಿಂತ್ಕೊಂಡು ಕಾರ್ಯಕ್ರಮ ಮಾಡೋದಂತಲ್ಲ ಅದು, ಇಡೀ ನಮ್ಮ ಮಂಜುನಾಥ ನಗರದವ್ರು ಸಪೋರ್ಟ್ ಕೊಟ್ಟಿರೋದಕ್ಕೆ ಮತ್ತು ಈ ಅಕ್ಕಪಕ್ಕದ ಅಂಗಡಿಯವರೆಲ್ಲ ನೀವು ಮಾಡಿ ಅಂತ ಹೇಳಿರೋದಕ್ಕೆ ನಾವು ಆರಾಮಾಗಿ ನಾವು ಕಾರ್ಯಕ್ರಮ ಮಾಡ್ತಾ ಇರೋದು, ಇಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಇದು ಚಂದ್ರಶೇಖರ್ ಅಂತ, ಶ್ರೀರಾಮ ಸೇವಾ ಸಮಿತಿ ಅಧ್ಯಕ್ಷ.
40ನೇ ವರ್ಷದಲ್ಲಿ ಎಲ್ಲ ನಾಗರಿಕರು ಒಟ್ಟಾಗಿ ಸೇರಿ 24ನೇ ವರ್ಷ ಶ್ರೀರಾಮನವಮಿಯನ್ನು ಭಾರಿ ಅದ್ಧೂರಿಯಾಗಿ ನೆರವೇರಿಸ್ತಾ ಇದ್ದಾರೆ. ಇಲ್ಲಿ ಭಾರಿ ಜನಸಂಖ್ಯೆಯಲ್ಲಿ ಬಂದು ನೀರು, ಮಜ್ಜಿಗೆ, ಪಾನಕ, ಹೆಸರುಬೇಳೆ, ಆಮೇಲೆ ಕೋಸಂಬರಿ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮ ರಾಮ ಜನ್ಮ ಭೂಮಿ ಇವತ್ತು ಸೃಷ್ಟಿಯಾಗಿದೆ ಮೊದಲನೆಯ ಇದು ಶ್ರೀರಾಮನವಮಿ. ನಾವು ಇದು 24ನೇ ನಮ್ಮದು ಇದು ವಾರ್ಷಿಕೋತ್ಸವ.
ಮೊದಲನೇದಲ್ಲ, 23 ವರ್ಷ.
ಶ್ರೀರಾಮ ಮಂದಿರ ಕಟ್ಟಿದ್ರಲ್ಲ, ಇದು ಮೊದಲನೆಯ ಶ್ರೀರಾಮನವಮಿ. ಆದರೆ ದೇಶಾದ್ಯಂತ ಇದು ಎಲ್ಲ ಕಡೆಯೂ ಆ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಬರ ಪರಿಹಾರ ಇದೆ. ಬರ ಪರಿಹಾರ ಅಂದರೆ ನಾವು ಶ್ರೀರಾಮನಲ್ಲಿ ಬೇಡಿಕೊಂಡಿರೋದು ಶ್ರೀರಾಮನವಮಿ ಆಗಿ 4, 5, 3 ದಿವಸದಲ್ಲಿ ಭಾರಿ ಮಳೆ ಇದೆ. ಆದುದರಿಂದ ನಾವು ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ.
ವತಿಯಿಂದ ನಾನು ಪ್ರಕಾಶ್ ಅಂತ ಮಂಜುನಾಥ ನಗರ ಪರವಾಗಿ, ಸಾರ್ವಜನಿಕರ ಪರವಾಗಿ ಮಾತಾಡ್ತಾ ಇದ್ದೀನಿ. ಇನ್ಮೇಲೆ ಮುಂದಕ್ಕೆ ಒಳ್ಳೆ ಮಳೆ ಬರಲಿ, ಭಗವಂತ ಕರುಣಿಸಲಿ ಪ್ರಾರ್ಥನೆ ಮಾಡ್ತಿದ್ದೀವಿ, ಯಶಸ್ವಿಯಿಂದ ಮಾಡ್ತಿದ್ದೀವಿ. ಇಲ್ಲಿ ಮಜ್ಜಿಗೆ, ಪಾನಕ, ಹೆಸರುಬೇಳೆ ಮತ್ತು ರಾಮನಿಗೆ ಪ್ರೀತಿಯಾದ ರಸಾಯನ ಎಲ್ಲ ಮಾಡಿದ್ದೀವಿ. ಇನ್ನೂ ಹೆಚ್ಚು ಸಂಖ್ಯೆಯಿಂದ ಇನ್ನೂ ಹೆಚ್ಚು ಜನದಲ್ಲಿ ಬಂದು ಸಹಕರಿಸಬೇಕು ಮತ್ತು ಮಂಜುನಾಥ್ ನಗರ ನಾಗರಿಕರು ನಮಗೆ ಸಹಕಾರ ಮಾಡಬೇಕು ಅಂತ ಕೇಳ್ಕೊತೀನಿ. ಭಗವಂತನ ಕೇಳ್ಕೊಳ್ಳೋದೇನು ಅಂದರೆ, ಈ ಸರಿ ಮಳೆ ಇಲ್ಲ, ಬರಗಾಲ ಬಂದಿದೆ. ಆ ಭಗವಂತ ಕರುಣಿಸಲಿ, ಎಲ್ರಿಗೂ ಮಳೆ ಕೊಡಲಿ. ಶ್ರೀರಾಮಚಂದ್ರ ಪ್ರೇರಣೆಯಿಂದ ಸುಭಿಕ್ಷವಾಗಿ ನಡೀಲಿ, ಎಲ್ಲರೂ ಸಂತೋಷವಾಗಿರಲಿ, ಸುಖ ಸಂತೋಷ ಆನಂದ ಆರೋಗ್ಯವಾಗಿರಲಿ.